ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ vlog ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಆಗಲಿ 11:30 ಆಗಕ್ಕೆ ಬಂದೈತಿ. ಸಿದ್ದುಂದು ಇನ್ನೂ ಸ್ಕೂಲ್ ರಜಾ ಐತಿ, ಮನ್ಯಾಗ ಅದನ. ಸಿದ್ದುಗೂ ಆರಾಮಿರಲಿಲ್ಲ, ಆ್ಯಕ್ಚುಲಿ ನನಗೂ ಆರಾಮಿರಲಿಲ್ಲ. ಹೋಳಿ ಹುಣ್ಣಿಮೆ ಆತಲ್ಲ, ಅದಾದಮೇಲೆ ಇಬ್ಬರಿಗೂ ಫುಲ್ ಜ್ವರ, ನೆಗಡಿ.
ನಾ ಠೀಕ್ ಆಗಿ.
ಹಾಂ, ನೀ ಠೀಕ್ ಆಗಿದಿ. ಇವನಿಗೊಂದು 3-4 ದಿನ ರಜ ಜ್ವರ. ನನಗೆ ಇನ್ನು ಸ್ವಲ್ಪ ಶೀತ ಇನ್ನೂ ಐತಿ, ಅದು ಸ್ವಲ್ಪ ಕಡಿಮೆ ಆಗೈತಿ. ಹಿಂಗಾಗಿ ಒಂದು 2-3 ದಿನ ವ್ಲಾಗು ಮಾಡೇ ಇಲ್ಲ. ಆಮೇಲೆ ಇದ್ದಿದ್ದು ವ್ಲಾಗನ್ನು ಎಡಿಟ್ ಮಾಡಿ ಹಾಕೋಕ್ಕೂ ಆಗಿರಲಿಲ್ಲ ನೋಡ್ರಿ. ಯಾಕಂದ್ರೆ ಅವನು ಆರಾಮಿರಲಿಲ್ಲ, ನನಗೂ ಆರಾಮಿರಲಿಲ್ಲ, ಇಬ್ಬರು ಮಲ್ಕೊಂಡು ಬಿಟ್ಟಿದ್ವಿ. ಈಗ ಸ್ವಲ್ಪ ಆರಾಮಾಗೈತಿ, ಅಡ್ಡಿ ಇಲ್ಲ, ನನಗೆ ಸ್ವಲ್ಪ ಆರಾಮಾಗೈತಿ. ಅವನಿಗಂತೂ ಫುಲ್ ಆರಾಮಾಗೈತಿ, ನನಗೂ. ಇವನು ಏನೇನು ಮಾಡಿದ ಅಂತಂದ್ರೆ, 2 ದಿನ ಮಸ್ತಾಗಿ ನೀರಾಗ, ಇಲ್ಲಿ ಹಿಂದಿನ ದಿನನೂ ಸಾಯಂಕಾಲ ಸ್ವಲ್ಪ ಆಡಿದ್ರು, ಮತ್ತು ಮಾರನೇ ದಿನನೂ ಫುಲ್ ನೀರಾಗನ. ಮತ್ತು ನಾವು ಸ್ವಲ್ಪ ಹೆಣ್ಮಕ್ಳೆಲ್ಲ ಸೇರಿದಾಗ ಬಣ್ಣ ಅದು ನೀರು ಅದು ಅಂದ್ರೆ ಫುಲ್ ಏನಾಯ್ತು ಒಂಥರ ಹೀಟಿಗೆ ಅಂತಾರ ನೆಗಡಿ ಏನೋ ಗೊತ್ತಿಲ್ಲ, ಹಂಗಾಗ್ಬಿಡತ್ತೆ ಇಬ್ಬರಿಗೂ. ಅದ್ರ ಸಿದ್ದು ಫುಲ್ ಆರಾಮಾಗ್ಯಾನ ನೋಡ್ರಿ. ಇನ್ನು ಓಪನ್ ಹೌಸ್ ಬರತಿ, ಮತ್ತು ಸ್ಕೂಲ್ ಶುರು ಆಗ್ತೈತಿ. ಈಗ ಹೆಂಗೆ ಇವನು ಸ್ಕೂಲ್ ರಜೆ ಐತಲ್ಲ, ಹಿಂಗಾಗಿ ಮಾರ್ನಿಂಗ್ ರೂಟೀನ ಏನಿರ್ತೈತಲ್ಲ ನಮ್ದು ರೂಟೀನ ಸ್ವಲ್ಪ ಹಿಂದೆ ಮುಂದೆ ಆಗ್ತಿರ್ತೈತಿ. ಯಾಕಂದ್ರೆ ಸ್ಕೂಲ್ ರಜೆ ಇದೆ ಕೂಡಲೇ ನಾವು ಸ್ವಲ್ಪ ಏಳೋದು ಲೇಟ್ ಆಕತಿ ಕೆಲವೊಮ್ಮೆ. ಆಮೇಲೆ ಏನಾದರೂ ಬ್ರೇಕ್ಫಾಸ್ಟ್, ಆಮೇಲೆ ಏನಾಗ್ತೈತಿ ಅಂದ್ರೆ ಮೇನ್ ಈ ಶೆಕೆ ಅಂದ್ರೆ ಎಷ್ಟು ಶುರುವಾಗಿದೆ ಅಂದ್ರೆ ಬಿಸಿಲು ಶೆಕೆ ಯಪ್ಪ, ಬರೀ ತಣ್ಣನ್ ಮಜ್ಜಿಗೆ ಜ್ಯೂಸು ಏನಾರ ಇದೇ ರೀತಿ ಕುಡಿಬೇಕು ಅನ್ನಿಸ್ತತಿ. ಬೆಳಗ್ಗೆ ಒಂದ್ಸತಿ ತಿಂಡಿ ತಿಂದ್ಮೇಲೆ ಮಧ್ಯಾಹ್ನ ಹೆಚ್ಚಾಗಿ ಫ್ರೂಟ್ಸು ಅದು ಇದು ಅಂತ ತಂದು ಇಡಾಕತ್ಬಿಟ್ಟೀನಿ ಈಗ. ಮತ್ತು ಮನೆಯವರು ಹಂಗೆ ಮಾಡ್ತಾರೆ, ಮಜ್ಜಿಗೆ, ಸಲಾಡು, ಆಮೇಲೆ ಜ್ಯೂಸ್ ಇಂಥದ್ರ ಮೇಲೆ ನಡೆದತ್ತೆ ನೋಡ್ರಿ ಈಗ ನಮ್ಮದು. ಸದ್ಯ ನಾವಂತೂ 3 ದಿನ ಇಬ್ಬರು ಶಿಸ್ತಾಗಿ ಮಲ್ಕೊಂಡೇ ಬಿಟ್ಟಿದ್ವಿ, ಸಿದ್ದು ಮತ್ತು ನಾನು. ಹಿಂಗಾಗಿ ಏನು ಜಾಸ್ತಿ ವಿಡಿಯೋ ಮಾಡೋಕ್ಕೂ ಆಗಿಲ್ಲ, ಅಂಥದ್ದೇನು ಶೇರ್ ಮಾಡ್ಕೊಳ್ಳೋದು ಇರಲಿಲ್ಲ ರೀ. ಹಿಂಗಾಗಿ ಬಿಟ್ಬಿಟ್ಟಿದ್ದೆ ಒಂದು 2 ದಿನ ಮಸ್ತಾಗಿ ರೆಸ್ಟ್ ಮಾಡಿದ್ರಾತು ಅಂತಂದು ಹೇಳಿ. ಇವನಿಗಂತೂ ಫುಲ್ ಹೆಂಗೆ ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಅದು ಹಾಕಿ ಒಂದು ಸ್ವಲ್ಪ ಜ್ವರ ಕಡಿಮೆ ಆಗೋದು, ಮತ್ತೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಲೆ ಮತ್ತೆ ಜ್ವರ ಇರೋದು, ಹಂಗೆ ಆಕತ್ಬಿಟ್ಟೈತಿ ಇವನಿಗೆ. ಹಿಂಗಾಗಿ ಈಗ ಫುಲ್ ಆರಾಮಾಗ್ಯಾನ ಸಿದ್ದು ಮತ್ತು ನಾನು ಆರಾಮಾಗೀನಿ. ಹಂಗೆ ಇವತ್ತು ಸ್ವಲ್ಪ ಫ್ರೆಶ್ ಆಗಿ ವ್ಲಾಗ ಶುರು ಮಾಡಿದ್ರಾತು ಅಂತ ಶುರು ಮಾಡಾಕತ್ತೀನಿ ನೋಡ್ರಿ. ಬೆಳಗ್ಗೆ ಏನದು ದಾಲ್ ವಡ ಮಾಡಿದೆ. ಆ್ಯಕ್ಚುಲಿ ಬಾಯಿ ಕೆಟ್ಟಂಗೆ ಸಿದ್ದುಗೂ ಮತ್ತು ನನಗೂ ಒಂದು ಏನಂದ್ರೆ ಒಂಥರ ಜ್ವರ ನೆಗಡಿ ಇದ್ದಾಗ ಏನಾದರೂ ಬಾಯಿಗೆ ರುಚಿನ ಹತ್ತಂಗಿಲ್ಲ ನೋಡ್ರಿ. ಹಿಂಗಾಗಿ ಮಸ್ತ್ ದಾಲ್ ವಡ ಮಾಡಿದೆ. ಆ್ಯಕ್ಚುಲಿ ಬೆಳಗ್ಗೆ ಶೇರ್ ಮಾಡ್ಕೋಬೇಕು ಅಂತ ಅಂದೆ, ಅವಸರ ಆಗ್ಬಿಡ್ತಿಲ್ಲ. ನನ್ನ ರೂಟೀನು ಅದು ಹೇಳೋದು ಲೇಟ್ ಆದಂದ್ರೆ ಹೆಂಗಾಗ್ಬಿಡ್ತದೆ ಅಂದ್ರೆ, ಇನ್ನೂ ಇಷ್ಟು ಹಿಟ್ಟು ಐತಿ ನೋಡ್ರಿ ರುಬ್ಬಿದ್ದು. ಮತ್ತು ಬೇಕಂದ್ರೆ ನಾನು ಕಡ್ಲೆಬೇಳೆ ಮತ್ತು ಉದ್ದಿನ ಬೇಳೆ ಮತ್ತು ಸ್ವಲ್ಪ ಹೆಸರು ಬೇಳೆ, ಮೂರು ಬೇಳೆ ನೆನೆಸಿಟ್ಟು ಅದಕ್ಕೆ ನಮ್ಮ ಮನೆಯವ್ರಿಗೆ ಮತ್ತು ಸಿದ್ದುಗಂದ್ರೆ ಭಾಳ ಲೈಕ್ ಆಗ್ತಾವೆ. ಸೊ ಮೊಸರು ಜೊತೆಗೆ ತಿಂತಾರೆ. ಆ್ಯಕ್ಚುಲಿ ಕೊಬ್ಬರಿ ಚಟ್ನಿ ಇನ್ನೂ ಟೇಸ್ಟ್ ಅನಿಸ್ತೈತಿ. ನಾವು ಮೂರು ಜನ ಇರ್ತೀವಲ್ಲ, ನಾನೇನು ಕೊಬ್ಬರಿ ಚಟ್ನಿದೇನು ತಲೆ ಕೆಡಿಸ್ಕೊಳಂಗಿಲ್ಲ. ಮೊಸರು ಇರುತ್ತಲ್ರಿ, ಮಸ್ತಾಗಿ ಮೊಸರು ಮತ್ತು ದಾಲ್ ವಡ ಮಾಡಿರ್ತೀನಿ. ಎಣ್ಣೆ ಕಾಯಿ ಇಟ್ಕೊಂಡಿನಿ. ಈಗ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಮಾಡ್ಕೊಂಡ್ರೆ ಆತು ಅಂತಂದು ಹೇಳಿ ಎಲ್ಲ ರೆಡಿ ಮಾಡಿ.
ಮಮ್ಮಿ.
ಓ.
ಮೊನ್ನೆ ಧಮಾಲ್ ಮೂವಿ ಬಂದಿತ್ತು, ನೀ ನೋಡಿಲ್ಲ?
ಧಮಾಲ.
ಮೂವಿ ಬಂದಿತ್ತು.
ಹಾಂ.
ನೀ ನೋಡಿಲ್ಲ.
ಓಕೆ, ಧಮಾಲ್ ಮೂವಿ. ಉಳ್ಳಾಗಡ್ಡಿ ಸೊಪ್ಪಿನ ಪಲ್ಯ ಮಾಡಾಕತ್ತೀನಿ ನೋಡ್ರಿ. ಒಂದೆರಡು ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟಿನಿ, ನಂಗೆ ಗೊತ್ತಾಗಿಲ್ಲ. ಇದು ತಪ್ಪಲನ ಹಂಗೆ ತೊಳ್ಕೊಂಡು ಇಟ್ಕೊಂಡಿರಲಿಲ್ಲ. ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಸರಿ ಇಲ್ಲ ಸಿಡಿಸಿ. ಚಪಾತಿ ಚಪಾತಿ ಮಾಡ್ಕೊಂಡ್ರಾತು ಅಂತ ಅಂದ್ಕೊಂಡಿನಿ. ಮಧ್ಯಾಹ್ನ ಪಲ್ಯ ಫ್ರೀ. ಇದಕ್ಕೆ ನಾನು ಬೇಳೆ ಗಿಳೆ ಏನು ನೆನೆ ಇಟ್ಟು ಮಾಡಂಗಿಲ್ಲ. ಇನ್ಸ್ಟೆಂಟಾಗಿ ನಾನು ಮೊಸರು ದಾಲ್ ಇರ್ತದಲ್ಲ, ಹಂಗೆ ತೊಳೆದು ಇದ್ರಾಗ ಹಾಕ್ಬಿಡ್ತೀನಿ. ಮಸ್ತ್ ಅದು. ಅವು ಆ ಬೇಳೆ ಹಾಕ್ಬಿಟ್ರೆ ಕಡ್ಲಿ ಬೇಳೆ, ಸಾರಿ, ತೊಗರಿ ಬೇಳೆ ಹಾಕಿದ್ರೆ ನಾವು ಒಂದು ಅರ್ಧ ತಾಸು ನೆನೆ ಇಡ್ಬೇಕಾಕತಿ. ನಾನು ಹಿಂಗೆ ಏನು ಮಾಡ್ಬಿಡ್ತೀನಿ, ಈಗ ತೊಗರಿ ಬೇಳೆ ಭಾಳ ಕಡಿಮೆ ಮಾಡ್ಬಿಟ್ಟೇನಿ ರೀ. ಖರೆ ಹೇಳ್ಬೇಕಂದ್ರೆ ನಾನು ಬೇಳೆ ಸಾರು ಹಿಂಗೇನಾರ ಸಾಂಬಾರು ಗಿಂಬಾರಿಗೆ ಆದರೂ ನಾನು ಮಿಕ್ಸ್ ದಾಲ ಉಪಯೋಗಿಸ್ತೀನಿ. ತೊಗರಿ ಬೇಳೆ ಬಿಟ್ಬಿಟ್ಟಿನಿ ಈಗ. ಸರಿ, ಇದು ಹೆಂಗೆ ಅನ್ನ ಸಾರು ಇತ್ತಂದ್ರೆ ಈ ಪಲ್ಯ ಸೈಡಿಗೂ ನಾವು ತಿನ್ಬೋದು, ಮತ್ತು ಚಪಾತಿಗೂ ಚಲೋ ಆಗ್ತೈತಿ, ಮತ್ತು ರೊಟ್ಟಿಗಂತೂ ಇನ್ನೂ ಚಲೋ ಆಗ್ತೈತಿ ರೀ. ನೋಡ್ತೀನಿ ರೊಟ್ಟಿ. ಬಿಡು. ಇದಕ್ಕೆ ಒಂದು ಸ್ವಲ್ಪ ಏನದು, ಸಾರಿ ಅವ್ವ, ಶಿವ ಶಿವ, ಘಾಟ ನೋಡ್ರಿ.
ಸರಿ, ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರ್ಶಿನ ಪುಡಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟಿದ್ದಲ್ರಿ. ಚೆಂದಾಗಿ ಇದು ಸ್ವಲ್ಪ ಬೇಳೆ ಇದು ಸೊಪ್ಪು ತಾಳಿಸ್ಕೊಂಡ್ಮೇಲೆ ಏನು ಮಾಡ್ತೀನಿ ಅಂದ್ರೆ ಬೇಳೆ ತೊಳೆದು ಹಾಕ್ಕೊಂಡ್ಬಿಡ್ತೀನಿ. ಇದಾದಮೇಲೆ ಲಾಸ್ಟ್ಗೆ ಇಳಿಸಬೇಕಾದ್ರೆ ನಮ್ಮ ಪಲ್ಯ ಆಗಿರುತ್ತಲ್ಲ, ಅವಾಗ ಒಂದು ಸ್ವಲ್ಪ ಶೇಂಗಾ ಪುಡಿ ಉದುರಿಸ್ಬಿಟ್ನೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ನಮ್ಮ ಕಡೆಗೆ ಆ ಕಡೆಗೆಲ್ಲ ಉಳ್ಳಾಗಡ್ಡಿ ಏನದು ಶೇಂಗಾ ಪೌಡ್ರ್ ಹಾಕಂಗಿಲ್ಲ ನಮ್ಮ ಕಡೆಗೆ ಹೆಚ್ಚಾಗಿ. ಈ ಕಡೆಗೆ ಹಾಕ್ತಾರೆ, ಮಹಾರಾಷ್ಟ್ರ ಕಡೆಗೆ ಭಾಳ ಎಲ್ಲ ಪಲ್ಯದಕ್ಕೂ ಅಂದ್ರೆ ಶೇಂಗಾ ಪುಡಿ ಮೇನ್ ಅವರಿಗೆ ಬೇಕೇ ಬೇಕು. ನಮ್ಮ ಸಿದ್ದುಗೂ ಬೇಕ್ರಿ. ಅವ್ನಿಗೆ ಫುಲ್ ಮಹಾರಾಷ್ಟ್ರನ ಆಗ್ಬಿಟ್ಟಾನ. ಟೊಮೆಟೊ ಈರುಳ್ಳಿ ಪಲ್ಯ ಅಂತೂ ಬೇಕೇ ಬೇಕು ಅವನಿಗೆ. ಸೊ ಭಾಳ ದಿನ ಆಗೈತಿ ಈ ರೀತಿ vlog ಮಾಡಿದ್ದಿಲ್ಲ ನಾವು. ಸಿದ್ದುನ ಯಾಕಂದ್ರೆ ಈಗ ಮಸ್ತ್ ಮನ್ಯಾಗ ಅದಾನ ಇನ್ನೊಂದು 4 ದಿನ. ಹಿಡಿಯಪ್ಪ, ಇದು ತೊಳೆದು ಕೊಡು ಒಂದ್ ಸ್ವಲ್ಪ. ಹ್ಞೂ. ಅವ್ನು ಒಬ್ಬನೇ ಇದ್ನಂತಂದ್ರೆ vlog ಮಾಡಕ್ಕೆ ಹೆಲ್ಪು ಮಾಡ್ತಾನೆ. ಮತ್ತೆ ಬೇಳೆ ಇವನ್ನ ಸ್ವಲ್ಪ ತೊಳೆದು ಕೊಡ್ತೀನಿ. ಇವನ್ನ ಸ್ವಲ್ಪ ಹಿಂಗೆ ನೀರು ಹಾಕಿ, ನಾ ಬ್ಯಾಳೆ ತೊಳಿತೀನಲ್ಲ ಹಂಗೆ ತೊಳೆದು ಕೊಡು. ಹಾಂ, ನೀರಿಗೆ ಫುಲ್ ಹಿಂಗೆ ಸ್ವಲ್ಪ ತೆಗೆದು ಕೊಡ, ಎರಡು ಸತಿ ತೊಳೆದು. ನನಗೆ ಸ್ವಲ್ಪ ಏನಾರ ಹುಷಾರಿಲ್ಲ ಅಂದ್ರೆ ನನಗೆ ವಿಕ್ಸ್ ಹಚ್ತಾನ, ಆಮೇಲೆ ಏನಂದ್ರೆ ಟ್ಯಾಬ್ಲೆಟ್ಸ್ ಕೊಡ್ತಾನ, ರೆಸ್ಟ್ ಮಾಡ್ತಾನ ನಮ್ಮ ಸಿದ್ದು. ಭಾಳ ಕೇರ್ ಮಾಡ್ತಾನೆ ಇಲ್ಲಿ. ಹ್ಞೂ, ಕೊಡು.
ತಡಿ, ಇನ್ನೊಂದ್ಸಲ ಇಲ್ಲ, ಎರಡು ಸಲ.
ಹ್ಞೂ, ಇನ್ನೊಂದು ಸತಿ ತೊಳೆ. ಹಾಂ, ಇನ್ನೊಂದು ಸತಿ, ಇನ್ನೊಂದು. ಹಾಂ, ಎರಡು ಸತಿ ಅಂದಿನಲ್ಲ, ಎರಡು ಸತಿ ಅಂದಿನಲ್ಲ ಅದಕ್ಕೆ. ಅಯ್ಯಪ್ಪ, ಇನ್ನು ಸ್ವಲ್ಪ ಗೊಂಡನೂ ಅದಾವಲ್ಲ ನೋಡಿ. ಮಾರ್ನಿಂಗ್ ರೂಟೀನು ಎಲ್ಲ ಆಗೈತಿ ಒಂದು ಸ್ವಲ್ಪ. ಈಗ ಹೋಳಿ ಹುಣ್ಣಿಮೆ ಅದು ಇದು ಅನ್ಕೊಂತ ಬೆಡ್ಶೀಟ ತೆಗೆದಾಗಿದ್ದಿಲ್ಲ ರೀ. ಯಾಕಂದ್ರೆ ಇವನು 2-3 ದಿನ ಕಲರ್ ಪಿಚ್ಕಾರಿ ಅಂತ ಆ ಕೈ ಈ ಕೈಯಿಂದ ಮುಟ್ಟಿ ಬಿಡ್ತಾರಲ್ಲ ಹುಡುಗರು. ಇನ್ನು ಮತ್ತೆ ಯುಗಾದಿನೇ ಬರ್ತತಿ ಅಂತಂದು ಈ ಕಡೆದೆಲ್ಲ ಬೆಡ್ಶೀಟ್ ಎಲ್ಲ ತೆಗೆದು ರೂಮೆಲ್ಲ ಕ್ಲೀನ್ ಮಾಡಿಕೊಂಡೆ. 2-3 ದಿನದಿಂದ ಕ್ಲೀನು ಮಾಡ್ಕೊಂಡಿದ್ದಿಲ್ಲ, ಬಾಲ್ಕನಿನೂ ಕ್ಲೀನ್ ಮಾಡ್ಕೊಂಡಿದ್ದಿಲ್ಲ. ಸೊ ಎಲ್ಲ ಕೆಲಸನ ಹಂಗೆ ಉಳ್ಕೊಂಡ್ಬಿಟ್ಟಿತ್ತು. ನಾನಂತೂ ಹುಷಾರಿಲ್ಲ ಅಂದ್ರೆ ಸ್ವಲ್ಪ ನಂಗೆ ಮೈಕೈ ನೋವು ಅದು ಶುರು ಇತ್ತಂದ್ರೆ ನಾನು ಏನು ಮಾಡೋಕೆ ಹೋಗಿಲ್ಲ. ಆಮೇಲೆ ಶೀತ, ತಲೆನೋವು, ಮೈಕೈ ನೋವು, ಸ್ವಲ್ಪ ಜ್ವರ, ಹೀಗಾಗಿ ಏನು ಮಾಡೋಕನ ಹೋಗಿದ್ದಿಲ್ಲ ಆ ಕಡೆ ರೂಮಿಂದ. ಸೊ ಹಿಂಗಾಗಿ ಮತ್ತೆ ಸ್ವಲ್ಪ ಆರಾಮನು ಅನ್ಸಕತ್ತಿಲ್ಲ. ಇನ್ನು ಈ ಕಡೆದೆಲ್ಲ ಇನ್ನು ರೂಮ್ಗಳು ಕ್ಲೀನ್ ಮಾಡ್ಕೋಬೇಕು. ಯುಗಾದಿನೂ ಆಗ್ತದಲ್ಲ ಹಬ್ಬಕ್ಕೆ, ಹಿಂಗಾಗಿ ಬೆಳಕಿಗೆ ಮತ್ತು ನೋಡ್ತೀನಿ. ಕಾಟನ್ಗಳು ಏನೋ ಕ್ಲೀನ್ ತೆಗೆದು ಮಷಿನ್ ಹಾಕೋದಾದ್ರೆ ಹಾಕ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಈಗ ಇದನ್ನು ಮುಚ್ಚಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಬೇಳೆ ಬೇಯಲಿ ಅಂತಂದು ನಾನು ಮುಚ್ಚಾಕತ್ತೀನಿ ನೋಡ್ರಿ.
ಸ್ವಲ್ಪ ಬಟ್ಟೆ ಎಲ್ಲ ಈಗ ಅದೊಂದು ಸ್ವಲ್ಪ ಕುದಿಯಾಕೆ ಇಟ್ಕೊಂಡು ಏನು ಮಾಡ್ತೀನಿ ಅಂದರೆ ಬಟ್ಟೆ ಎಲ್ಲ ಒಣ ಹಾಕಿ ಬರ್ತೀನಿ. ದಿಂಬು ಕವರು ಮತ್ತು ರಜಾಯಿ ಎಲ್ಲ ಒಣ ಹಾಕಿ ಬಂದೀನಿ. ಹಾಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಧೂಳು ಧೂಳ ಎಲ್ಲ ತಕ್ಕೊಂಡು ಬಿಟ್ಟು ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸತಿಗೆ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿನಿ. ಇನ್ನು ಸಿದ್ದುಂದು ಒಂದು ಸ್ವಲ್ಪ ಇಲ್ಲೇ ಕಪಾಟ್ ಒಂದು ಕ್ಲೀನ್ ಮಾಡೋದೈತ್ರಿ. ಯಾಕಂದ್ರೆ ಬುಕ್ಸ್ ಬಂದಮೇಲೆ ಅವನ್ನೆಲ್ಲ ತೆಗಿಬೇಕು ಅಂತ ಅಂದ್ಕೊಂಡಿನಿ. ಕೆಲವೊಂದು ಸತಿ ಇವು ಗ್ರಾಮರ್ ಬುಕ್ ಅವು ಬೇಕಾಗ್ತಾವಲ್ಲ ಸಿದ್ದುಗ, ಹಿಂಗಾಗಿ ಬುಕ್ಕಿನು ಬುಕ್ಸ್ ತಗೊಂಡು ಬಂದಮೇಲೆ ಇವನ್ನೆಲ್ಲ ನೋಟ್ಬುಕ್ ಎಲ್ಲ ತೆಗೆದು ರದ್ದಿ ಎಲ್ಲ ತಗೊಂಡ್ರಾತು ಅಂತ ಅದೆಷ್ಟು ಇಟ್ಕೊಂಡಿನಿ. ಆಲ್ಮೋಸ್ಟ್ ಯುಗಾದಿಗೆ ಅಂದರೆ ಈ ರೂಮು ಕ್ಲೀನ್ ಮಾಡ್ಕೊಂಡಿನಿ ನೋಡ್ರಿ. ಏನಾಗೈತೆ ನೋಡೋಣ. ಅಲ್ಲೇ ನೋಡ್ರಿ ಆಗೈತೆ. ಈಗ ಅರ್ಶಿನ ಪುಡಿ ಹಾಕೋತೀನಿ. ಹಿಂಗೆ ಡ್ರೈ ಡ್ರೈ ಬೇಯಿಸಿದ್ವಿ ಅಂದ್ರೆ ಅನ್ನ ಸಾರಿ ಜೊತೆಗೂ ಮಸ್ತ್ ಆಗ್ತತಿ. ನೋಡಿ, ಇಷ್ಟು ಡ್ರೈ ಆದ್ರೆ ಸಾಕು. ಪಲ್ಯ ಆಗ್ತದೆ. ಈಗ ಒಂದು ಸ್ವಲ್ಪ ಶೇಂಗಾ ಪುಡಿ, ರೆಡಿ ಆಯ್ತು ಪಲ್ಯ. ಇನ್ನು ಚಪಾತಿ ಒಂದು ಮಾಡ್ತೀನಿ.
ಪಲ್ಯ ಅಂತೂ ರೆಡಿ ಆಯ್ತು ನೋಡ್ರಿ. ಹಂಗೆ ಒಂದು ನಾಲ್ಕು ಚಪಾತಿನೂ ಉದ್ದಿಟ್ಕೊಂಡ್ರಾತು ಅಂತಂದು ಮಾಡಾಕತ್ತೀನಿ. ಇನ್ನು ರೈಸ್ಗೆ ಆಮೇಲೆ ಇಟ್ಕೊಂಡ್ರಾತು. ಯಾಕಂದ್ರೆ ಸಿದ್ದುನು ಅಷ್ಟು ಸರಿಯಾಗಿ ಅನ್ನ ಊಟ ಮಾಡವಲ್ರಿ. ಮತ್ತು ನನಗೂ ಅದು ಶೀತ, ನೆಗಡಿ, ಒಂದು ಸ್ವಲ್ಪ ಜ್ವರ, ಹಿಂಗೆ ಮೈಕೈ ನೋವು ಇದ್ದಾಗ ಬಾಯಿಗೇನು ರುಚಿನ ಹತ್ತಂಗಿಲ್ಲ ನೋಡ್ರಿ. ಯಾರಾದರೂ ಏನಾದರೂ ಮಾಡಿಕೊಟ್ರೆ ಆರಾಮಾಗಿ ತಿನ್ಬೇಕು ಅನ್ನಿಸ್ತತಿ. ನಾವೇ ಮಾಡ್ಕೊಂಡು ತಿನ್ನೋದಂದ್ರೆ ಬೇಜಾರಾಗ್ಬಿಡ್ತೈತಿ. ಈ ಹೆಣ್ಮಕ್ಳಿಗೆ ಇದು ಅಡುಗೆ ಮನೆ ತಪ್ಪಿದ್ದಲ್ಲ ಅಂತಾರಲ್ರಿ, ಹಂಗೆ ಆಕತ್ ನೋಡ್ರಿ ಕೆಲವೊಂದು ಸತಿ. ಏನೂ ಮಾಡೋಕ್ಕಾಗಂಗಿಲ್ಲ. ಮತ್ತು ನಮ್ಮ ಮನೆಯವ್ರು ನಿನ್ನೆ ಅಂದರು ಅನ್ನ ಸಾರು, ರಾತ್ರಿ ಅನ್ನ ಮತ್ತು ಆಲೂಗಡ್ಡೆ ರಸ ಮಾಡಿದರು. ಸೊ ಬೆಳಿಗ್ಗೆ ನನಗೆ ಸ್ವಲ್ಪ ಆರಾಮ ಅನ್ಸಿದ ಮೇಲೆ ಮತ್ತು ನಾ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ಮತ್ತು ಅಡುಗೆನೂ ಸಿಂಪಲಾಗಿ ಮಾಡ್ಕೊಂಡ್ರಾತು ಅಂತಂದು ಹೇಳಿ, ಯಾಕಂದ್ರೆ ಒಂದಿಷ್ಟು ಬೋಂಡ ಹಿಟ್ಟೂ ಇತ್ತಲ್ಲ ರೀ, ಹೀಗಾಗಿ ನೋಡಿಕೊಂಡು ಅನ್ನಕ್ಕೆ ಇಟ್ಕೊಂಡ್ರಾತು ಅಂತಂದು ಹೇಳಿ ಇನ್ನೂ ಅನ್ನ ಮಾಡಿಲ್ಲ. ಸೊ ಚಪಾತಿ ಮಾಡಾಕತ್ತೀನಿ.
ಅಡುಗೆ ಎಲ್ಲ ಮುಗೀತು ನೋಡಿರಿ, ಎಲ್ಲ ಕಿಚನ್ ಕ್ಲೀನಿಂಗ್ನು ಮಾಡಿಕೊಂಡೆ. ಇನ್ನು ನಮ್ಮ ಮನೆಯವ್ರು ಬರೋಕ್ಕೂ ಟೈಮೂ ಇತ್ತು. ಸೊ ಮೊನ್ನೆ ನಾನು ಡಿಮಾರ್ಟ್ಗೆ ಹೋದಾಗ ರೂಹ್ ಅಫ್ಜಾ ಮತ್ತು ಈ ಥರ ಇವು ಟ್ಯಾಂಗ್ ಮತ್ತು ಕೋಕಮ್ ಸಿರಪ್ ಈ ಥರ ಎಲ್ಲ ಸಿಗ್ತಾವಲ್ಲ ರೀ. ಪ್ರತಿ ಸತಿ ಏನು ಮಾಡ್ತೀನಿ ಅಂದ್ರೆ ಬ್ಯಾಸ್ಗೆ ಶುರು ಆತಂದ್ರೆ ಮಧ್ಯಾಹ್ನ ಫ್ರೂಟ್ಸು ಈ ರೀತಿ ಸಿರಪ್ ಮತ್ತು ಏನಾದರೂ ಇನ್ಸ್ಟಂಟ್ ಜ್ಯೂಸು ಪೌಡರ್ಗಳು ಇರ್ತಾವಲ್ಲ ರೀ, ಮತ್ತು ಅವನ್ನ ಫಾಲೂದ ಇಂಥವೆಲ್ಲ ತಂದು ಇಟ್ಕೊಂಡ್ಬಿಡ್ತೀನಿ. ಈ 2-3 ತಿಂಗಳಂದ್ರೆ ಭಾಳ ಅಂದ್ರೆ ಭಾಳ ಕಳೆಯೋದು ಕಷ್ಟ ಆಕತ್ರಿ. ಇಲ್ಲಿ ಇಷ್ಟು ಬಿಸಿಲು ಅಂದ್ರೆ ಭಾಳ ಅಂದ್ರೆ ಭಾಳ ಬಿಸಿಲು ಐತಿ. ಸೊ ಹೀಗಾಗಿ ನಾನು ಒಂದು ಸ್ವಲ್ಪ ಟ್ಯಾಂಗ್ ಮಾಡ್ಕೊಂಡು ಕುಡಿದ್ರಾತು. ನಮ್ಮ ಸಿದ್ದುಗಿದು ಎನರ್ಜಿ ಡ್ರಿಂಕ್ಸ್ ಥರ ನೋಡಿರಿ. ಕೆಳಗೆ ಒಂದು ಸ್ವಲ್ಪ ಆಟ ಆಡಿ ಬಂದಿಲ್ಲ, ಈ ಥರ ಒಂದು ಸ್ವಲ್ಪ ಮಾಡ್ಕೊಂಡು ಕುಡ್ದಂದ್ರೆ ಅವನು ಫ್ರೆಶ್ನೇ ಇರ್ತಾನೆ. ಸೊ ಹೀಗಾಗಿ ನಾನು ಟೇಬಲ್ ಮೇಲೆ ಇಟ್ಬಿಟ್ಟೀನಿ, ಅವ್ರಿಗೆ ಯಾವಾಗ ಬೇಕು ಅವಾಗ ಮಾಡಿಕೊಂಡು ಕುಡೀಲಿ ಅಂತ ನೋಡೋಣ ಅಂತ ನಾನು ಕುಡಿಯಾಕತ್ತೀನಿ. ಚೆನ್ನಾಗೈತಿ ಇದು. ಆರೆಂಜ್ ಫ್ಲೇವರ್ ಮತ್ತು ಮ್ಯಾಂಗೋ ಫ್ಲೇವರ್ ಇತ್ತು. ನಮ್ಮ ಸಿದ್ದುಗೆ ಮ್ಯಾಂಗೋ ಫ್ಲೇವರ್ ಇತ್ತು. ಸೊ ಅದನ್ನು ಕುಡಿದ್ರಾತು ಅಂತ ಸ್ವಲ್ಪ ಕುಡಿಯಾಕತ್ತೀನಿ ನೋಡಿರಿ. ಸೊ ಇವತ್ತಿನ ದಿನ ಹಿಂಗಿತ್ತು ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.